ಅದೇ ರೀತಿ ಈ ಒಂದು ವೇದಿಕೆಯ ಮುಖ್ಯ ಅತಿಥಿ ಸ್ಥಾನವನ್ನ ವಹಿಸಿಕೊಂಡಿರ್ತಕ್ಕಂಥ ನಮ್ಮ.
ಅಡವಿಹಾಳ ಕೂಡಲಸಂಗಮ ರಸ್ತೆ ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವ ಸೇತುವೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಕಾಶಪ್ಪನವರ್. ಜಲಸಂಪನ್ಮೂಲ ಇಲಾಖೆ ಕೃಷ್ಣಾ ಭಾಗ್ಯ ಜಲ ನಿಗಮ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಅಡವಿಹಾಳ ಕೂಡಲಸಂಗಮ ರಸ್ತೆ ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವ ಸೇತುವೆ ಕೂಡು ಅಪ್ರೋಚ್ ರಸ್ತೆ ಅಂದಾಜು ಎಂಟುನೂರ ಹದಿನೈದು ಲಕ್ಷಗಳ ವೆಚ್ಚದ ಕಾಮಗಾರಿಗೆ ಜುಲೈ ಹದಿಮೂರರಂದು ಭೂಮಿ ಪೂಜೆಯನ್ನು ಕರ್ನಾಟಕದ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವರವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗಂಗಾಧರ್ ದೊಡ್ಮನಿ, ಮುಖಂಡರಾದ ಗಂಗಣ್ಣ ಬಾಗೇವಾಡಿ, ಎಂಎಂ ಪತ್ತಾರ್, ಶೇಖರ್ಗೌಡ ಗೌಡರ್, ಯಮನಪ್ಪ ಅಂಬಗೇರ್, ವಿಜಯ ಮಾಂತೇಶ್ ಗದ್ದನಕೇರಿ, ಪಂಚಾಕ್ಷರಯ್ಯ ಹಿರೇಮಠ್ ಸೇರಿದಂತೆ ಕೂಡಲ ಸಂಗಮ ಮತ್ತು ಅಡವಿಹಾಳ್ ಗ್ರಾಮದ ಮುಖಂಡರು, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು, ಗುತ್ತಿಗೆದಾರರು ಉಪಸ್ಥಿತರಿದ್ದರು. ವರದಿ ಚನ್ನು ವಿ ಗೋನಾಳ್ಮಠ್, ಸನಾ ಸುದ್ದಿವಾಹಿನಿ, ಇಳಕಲ್.
ಕೋಟಿ ರೂಪಾಯಿ ಸೇತುವೆ ಅದು. ಆದ್ರೆ ಅದು ಹಲವಾರು ಕಾರಣದಿಂದ ಐವತ್ಮೂರು ಕೋಟಿ ರೂಪಾಯಿ ಪೇಮೆಂಟ್ ಆಗಿದೆ. ಆದ್ರೆ ಇವತ್ತು ನಾವು ಭೂಮಿ ಪೂಜೆ ಮಾಡಿದ್ದು ಈ ಕಡೆ ಅಡಿವಾಳ ನಮ್ಮ ಎಸ್ ಎಚ್ ಕೂಡುವ ರಸ್ತೆ ಮತ್ತು ಆ ಕಡೆ ಇನ್ನೂ ಐದೂವರೆ ಮೀಟರ್ ರಸ್ತೆ ಮಾಡಬೇಕಾಗಿದೆ. ಅದು ಒಂಬತ್ತು ಕೋಟಿ ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇದು ಬಾಕಿ ಇರುವಂತ ಕೆಲಸ. ಬಹುತೇಕ ಈಗಾಗಲೇ ಗಂಗಾಧರ್ ಅವರು ಮಾತಾಡಿದರು, ಇದು ಯಾಕೆ ವಿಳಂಬ ಆಯ್ತು, ಏನಾಯ್ತು, ಅದೇ ಬ್ರಿಡ್ಜ್ನ ಮುಗುದಿಲ್ಲ, ಇನ್ನು ಸಂಪೂರ್ಣ ಮುಗಿಬೇಕಲ್ಲ. ಆ ಕಡೆ ಈ ಕಡೆ ರಸ್ತೆ ಮುಗಿದು ಜನರ ಸಂಚಾರ ಮಾಡಿದಾಗ, ಸುಗಮವಾಗಿ ಸಂಚಾರ ಮಾಡಿದಾಗ ಅದು ಉದ್ಘಾಟನೆ ಆದಂಗ. ತಾರಾತುರಿಯಲ್ಲಿ ಇವ್ರು ಮಾಡಲಾರ್ದವ್ರು ಉದ್ಘಾಟನೆ ಕಲ್ಲು ಹಾಕೊಂಡ್ರ ಅವ್ರ ಮನೆ ಮುಂದೆ, ಅವ್ರ ಮನ್ಯಾಗ ಕಲ್ಲು ಹಾಕೊಂಡ್ರ, ಇಲ್ಲಿ ಹಾಕಿಲ್ಲ, ಇಲ್ಲಿ ಹಾಕಕ್ಕೂ ಕೊಡೋದಿಲ್ಲ, ಯಾಕಂದ್ರೆ ಪೂರ್ಣ ಆಗುವವರೆಗೆ ನಾನು ಬಿಡೋದಿಲ್ಲ. ಹಾ, ಅವ್ರು ಕಲ್ಲು ಬೊಮ್ಮಾಯಿ ಅವ್ರು ಬಂದ್ರು, ಎಲ್ಲ ಉದ್ಘಾಟನೆ ಮಾಡಿವಿ ಅಂತ ಹೇಳಿ ಮುಗಿಲಾರ ಕೆಲಸ ಸದ್ಯ ಕಲ್ಲು ಹಾಕಿ ಹೋಗ್ಬಿಟ್ರು ಅವ್ರು. ಅಂದ್ರೆ ಅವ್ರದ್ದು ಅಷ್ಟೇ ಹೆಸರು ಉಳಿಸಿ ಹೋಗೋದು ಕಲ್ನ್ಯಾಗ. ಆ ಕೆಲಸ ಕೆಲಸ ಮಾಡ್ಯಾರ. ಯಾಕಂದ್ರೆ ಇಲ್ಲಿ ರೈತರಿಗೆ ಪರಿಹಾರ ಕೊಡ್ಬೇಕು ಅಡಿವಾಳದವ್ರಿಗೆ. ಯಾಕಂದ್ರೆ ಬಹಳ ಇರುವಂಥದ್ದು ಒಂದು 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 ಕಿಲೋಮೀಟರ್ ಚಿಲ್ಲರ ಅಷ್ಟೇ ಉಳಿದಿದ್ದು ಮಾಡುವಂಥದ್ದು. ಆ ರೈತರಿಗೆ ಪರಿಹಾರ ಕೊಡಿಸ್ಲಿಲ್ಲ ಇವ್ರು ಐದು ವರ್ಷ. ಇನ್ನು ಬ್ರಿಡ್ಜ್ ಮಾಡೋದು ದೂರ ಹೋತು ಇವ್ರದ್ದು ಕತಿ. ಐದು ವರ್ಷ ಆ ರೈತರು ಏನು ಇವತ್ತು ಭೂಮಿಯನ್ನು ಕಳ್ಕೊಂತಾ ಇದಾರ, ಆ ರೈತರಿಗೆ ಪರಿಹಾರ ಕೊಡಿಸುವಂತ ಕೆಲಸ ಮಾಡಲಿಲ್ಲ.
ಇವತ್ತು ನಾನು ಕಳೆದ ಒಂದು ವರ್ಷದಿಂದ ಸತತವಾಗಿ ಆ ರೈತರಿಗೆ ಪರಿಹಾರ ಕೊಡಿಸ್ಬೇಕು, ಅವರು ಹೆಚ್ಚುವರಿ ಜಮೀನು ಆಗ್ಬೇಕು, ಪರಿಹಾರ ಬರಬೇಕು ಅನ್ನೋ ಒಂದು ಕಾರಣಕ್ಕೆ ಬಹಳಷ್ಟು ಜನ ರೈತರು ಹೇಳಿದ್ರು ನನಗೆ, ಇಲ್ಲ ನಮ್ಮ ಭೂಮಿ ಇಷ್ಟು ಹೋಗ್ತಾ ಇದೆ, ಇಷ್ಟೇ ಉಳಿತಾ ಇದೆ, ಅದಕ್ಕೆ ಹೆಚ್ಚುವರಿ ನಮಗೆ ಪರಿಹಾರ ಕೊಟ್ರೆ ಭೂಮಿಯನ್ನ ಇದನ್ನ ಭೂ ಸ್ವಾಧೀನ ಮಾಡಿ ಅದಕ್ಕೆ ನಮಗೆ ದುಡ್ಡನ್ನು ಕೊಡಿಸ್ಬೇಕು ಅಂದಾಗ ಈಗಾಗಲೇ ಸುಮಾರು ಹಲವಾರು ರೈತರಿಗೆ ಈಗಾಗಲೇ ಅವಾರ್ಡ್ ಆಗಿದೆ, ಅವ್ರ ನೋಟಿಸ್ ಕೂಡ ಬಂದಿದೆ. ಇನ್ನು ಉಳಿದಂತ ಇನ್ನಿಬ್ಬರು ರೈತರು ಆರು ಮಂದಿಗೆ ಅವಾರ್ಡ್ ಬರ್ ನಾಲ್ಕು ಮಂದಿಗೆ ಬಂದಾವ, ಇನ್ನು ಆರು ಮಂದಿಗೆ ಅವಾರ್ಡ್ ಬರಬೇಕು. ನೋಟಿಸ್ ಬಂದಾವ ಈಗಾಗಲೇ, ಬಂದಾವ ಬಂದಾವ ನೋಟಿಸ್ ಕಳ್ಸ ನೋಟಿಸ್ ಬಂದಾವಿಲ್ಲಪ್ಪ, ಬಂದಾವ್ರಿ ಮಹಾತ್ಮಸ್ತರ.
ಈ ನಮ್ಮ ಮನಿದು ಬಂದಿಲ್ರಿ ಸರ್, ಮನಿಗೆ ಬಂದಿಲ್ರಿ.
ನಿಮ್ಮ ಮನೆಗೆ ಬಂದಿಲ್ಲ? ಹ್ಮ್
ಅದು ಆಲ್ಟ್ರಿ ಎಸ್ಟಿಮೇಟ್ ಮಾಡಿ ಕಳ್ಸೈತಿ, ಅದ್ರ ಪ್ರಕಾರ ಏನೋ.
ಹಾ, ಈಗ ನಿಮಗೆ ಅವಾರ್ಡ್ ಕಾಪಿನೂ ಕೂಡ ನಿಮ್ಮ ಮನೆಗೆ ಬರುತ್ತೆ. ಎರಡು ಮೂರು ದಿವಸದಲ್ಲೇ ಅವಾರ್ಡ್ ಆಗುತ್ತೆ. ನಿಮ್ಮ ಅವಾರ್ಡ್ ಆದ್ಮೇಲೆ ಕೆಲವು ಜನ ತಕರಾರು ಮಾಡಿದ್ರು, ಕೆಲವು ಜನ ನಮಗೆ ಅವಾರ್ಡ್ ಆದ್ಮೇಲೆ ಬಿಡ್ತೀನಿ ಅಂತ ಅನ್ನೋ ಮಾತನ್ನು ಹೇಳಿದ್ದಾರೆ. ಖಂಡಿತವಾಗಿ ಅವರಿಗೆ ಅವಾರ್ಡನ್ನ ಎರಡು ಮೂರು ದಿವಸದಲ್ಲಿ ನಿಮ್ಮ ಮನೆಗೆ ಆ ಅವಾರ್ಡ್ ಕಾಪಿಯನ್ನು ಕಳಿಸುವಂತ ವ್ಯವಸ್ಥೆ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಕ್ಕೆ.